ಓ <doorway Emmanuel play> <welche> <paplayer> ಹಬ್ಬದ ಹಾರ್ದಿಕ ಶುಭಾಶಯಗಳು ಈ ಒಂದು ಅರ್ಜೆಂಟಾಗಿ ಒಂದು ಪತ್ರಿಕೋಷ್ಠಿಯನ್ನು ಸಾಹೇಬರು ಕರೆ ಅಂತ ಹೇಳಿದರು ನಾವೆಲ್ಲರೂ ಅನ್ವಯಿಸಿದರೆ ಎಲ್ಲರಿಗೆ ನಾನು ಇನ್ನೊಮ್ಮೆ ಸ್ವಾಗತ ಕೊಡ್ತೀನಿ ಈ ಪತ್ರಿಕೋಷ್ಠಿಯಲ್ಲಿ ನಮ್ಮ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರಾದ ರವೀಂದ್ರ ಲೋನಿಯವರು ಈ ಒಂದು ಪತ್ರಿಕೋಷ್ಠಿಯಲ್ಲಿ ಇದ್ದಾರೆ ಅದೇ ರೀತಿ ನಮ್ಮ ರಾಕೇಶ್ ಅವರು ಈ ಒಂದು ಪತ್ರಿಕೋಷ್ಠಿಯಲ್ಲಿ ಇದ್ದಾರೆ ಈ ಪತ್ರಿಕೋಷ್ಠಿಯನ್ನು ಗ್ರೀನ್ ಸಾಹೇಬರು ನಡ್ಕೊಳ್ಬೇಕಂತ ಸ್ನೇಹಿತರೆ ಮೊಟ್ಟ ಮೊದಲು ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನಮ್ಮ ಕ್ಷೇತ್ರದ ಜನರಿಗೆ ನಾನು ಸ್ವಲ್ಪ ಜೋರು ಮಾತಾಡ್ತೇನೆ ಗೌರಿ ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ನಮ್ಮ ಕ್ಷೇತ್ರದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಮುಖಾಂತರ ನಾನು ಬಯಸ್ತೀನಿ ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದು ತರಾತುರಿಯಿಂದ ನಾನು ಹಳ್ಳಿಯಲ್ಲಿದ್ದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದಪ್ಪ ಅಂತೇಳಿ ನಾನು ಜೋಶಿಯವರಿಗೆ ದೂರಿಂದನೇ ಫೋನ್ ಮಾಡಿ ಹೇಳಿ ಇವರೆಗೂ ಪ್ರಜಾಪತ್ರಿಕಾ ಮುಖ್ಯ ಮಾಡಬೇಕು ಕಾರಣ ಏನಪ್ಪ ಅಂತಂದರೆ ನಾಳೆ ಅಂದರೆ ಒಂಬತ್ತನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆಗೆ ಇಂಡಿ ನಗರದಲ್ಲಿ ನಮ್ಮ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ನ್ಯಾಷನಲ್ ಹೈವೇ ಮಹಾರಾಷ್ಟ್ರ ಬಾರ್ಡ್ರಲಿಂದ ಬಿಜಾಪುರವರೆಗೂ ಸುಮಾರು ಒಂದು ನೂರ ಒಂದು ನೂರ ಎರಡು ಕಿಲೋಮೀಟ್ರ್ ರೋಡನ್ನು ಭೂಮಿ ಪೂಜೆಯನ್ನು ಮಾಡತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ನಾವು ಮತ್ತು ನಮ್ಮ ಅದಕ್ಕೆ ನಾನು ಹಿಂಡಿ ತಾಲೂಕಿನ ನನ್ನ ಮತದಾರರಿಗೆ ವಿನಂತಿ ಮಾಡಿಕೊಳ್ಳುತ್ತೇನೆ ಇದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅತ್ಯಂತ ಇದು ಒಂದು ದೊಡ್ಡ ಕೊಡುಗೆ ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನಾಳೆ ಒಂಬತ್ತನೇ ತಾರೀಕಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ನನ್ನ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊತೀನಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ ಅಲ್ಲೇ ಹಿಂಡಿನಲ್ಲಿ ಇಂಡಿ ಇಂಡಿ ಪ್ರಾಪರ್ನಲ್ಲೇ ಒಂದು ಭೂಮಿ ಪಡೆ ಸ್ಥಳ ಅಲ್ಲೇ ಫಿಕ್ಸ್ ಮಾಡಿದ್ರು ಆದರೆ ಈ ಮಳೆಗಾಲ ದಿನ ಅಂತೇಳಿ ಒಂದು ದೊಡ್ಡದು ಸಾಲಿಗೆ ರೋಡಿಗೆ ಒಂದು ಇದು ಇದೆ ಏನು ಕಲ್ಯಾಣ ಮಂಟಪ ಅಲ್ಲೇ ಮಾಡಬೇಕು ಅಂತ ಹೇಳಿ ನಾವು ಕಲ್ಯಾಣ ಪ್ರೊಜೆಕ್ಟ್ ಕಾಸ್ಟ್ ಏನು ಪ್ರೊಜೆಕ್ಟ್ ಕಾಟು ಅಂದಾಜು ಬಾ ಇದು ಇಪ್ಪತ್ನಾಲ್ಕು ಕಿಲೋಮೀಟ್ರ್ ಆಚೆನೂ ಬರ್ತದೆ ಮಹಾರಾಷ್ಟ್ರ ಇವೆರಡೂ ಸೇರಿ ಸುಮಾರು ಒಂದು ನೂರ ತೊಂಬತ್ತು ಕಿಲೋಮೀಟ್ರ್ ಒಂದು ಒಂದು ಸಾವಿರದ ತೊಂಬತ್ತು ಕೋಟಿ ರೂಪಾಯಿ ಕೆಲಸ ಇದೆ ಇದು ಬರೀ ನಮಗೆ ಅಷ್ಟೇ ಅಲ್ಲ ಬರೀ ನಮಗೆ ಸುಮಾರು ಅಂದಾಜು ಅದು ಒಂದು ಸಾವಿರ ಸಾವಿರ ಅಂದಾಜು ಅಂದಾಜು ಒಂದು ಸಾವಿರ ಕೋಟಿ ಇರ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ ನನಗೆ ಕರೆಕ್ಟಾಗಿ ಅದು ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ ಬಟ್ ಕಿಲೋಮೀಟ್ರ್ ಮಾತ್ರ ಹಂಡ್ರೆಡ್ ಆ್ಯಂಡ್ ಟೆನ್ ಕಿಲೋಮೀಟರ್ ಒಂಬತ್ತು ಒಂಬತ್ನೂರು ಕೋಟಿ ಸಾರಿ ಇಂಡಿ ಇಂಡಿ ಟು ಬಿಜಾಪುರ ತನಕ ಒಂಬತ್ತು ನೂರು ಕೋಟಿ ಒಂದು ನೂರು ಒಂದೂರ ನಾ ನಾಲ್ಕು ಕಿಲೋಮೀಟ್ರ್ ಇದು ಕನೆಕ್ಟಿವಿಟಿ ಕನೆಕ್ಟಿವಿಟಿ ಮಹಾರಾಷ್ಟ್ರ ಬಾರ್ಡ್ರಲಿಂದ ನಮ್ಮ ಭೀಮಾ ನದಿಯನ್ನು ದಾಟಿ ಬಂದ ಮೇಲೆ ಆಮೇಲೆ ಅಂತ ಬರ್ತದ ಹಿಂಡಿ ತಾಲೂಕಲ್ಲಿ ಮಣ್ಣೂರ ಕರ್ಜಗಿ ಮಣ್ಣೂರ ಹಾಂ ಖರ್ಚಿ ಮಣ್ಣೂರಿಂದ ಆಮೇಲೆ ಟು ಹಿಂಡಿ ಹಿಂಡಿ ಟು ಅಥರ್ಗ ಅಥರ್ಗ ಟು ಇವು ನಾಗಾಣ ನಾಗಣ್ಣ ಟು ಸ್ಟ್ರೇಟ್ ಇಲ್ಲಿ ನಮ್ಮ ಹಿಂಡಿ ರೋಡ್ಗೆ ಬಂದು ಕೂಡಿ ಈ ಅದು ನಾ ಶಶಿನಾಗ್ ಹೋಟೆಲ್ ಹತ್ರ ಕ್ರಾಸ್ ಆಗಿ ಪೂರ ಎಮ್ ಬಿ ಪಾಟೀಲ್ ಮನೆ ಅದ ಆ ಮನೆಗೆ ಬಂದು ಕೂಡಿ ಅಲ್ಲಿಗೆ ಇದು ಇದು ಸಂಕೇಶ್ವರ ರೋಡು ಜಾಯಿನ್ ಸಂಕೇಶ್ ರೋಡ್ ನಿಮ್ಮ ಪೆಟ್ರೋಲ್ ಬಂಕ್ ಅದಲ್ಲ ಯಾರು ನಿಮ್ಗೆ ಪೆಟ್ರೋಲ್ ಬಂಕ್ ಅಲ್ಲಿ ಬಂದು ಜಾಯಿನ್ ಆಗಿದೆ ನೋಡ್ರಿ ಅದಕ್ಕೆ ಏನೇನೋ ತೊಡಗಗಳ ಬಹಳ ಆಗ್ಬಿಟ್ಟು ಈಗ ಸುಮಾರು ನೋಡಿ ಎಪ್ಪತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿದ್ದ ಸರ್ಕಾರ ಎಪ್ಪತ್ತೆಂಟು ಅದು ಯಾರ ಮನುಷ್ಯನಾಗ ಏನೇನೋ ಮಾಡಿ ನಾವು ಮಾಡಿಸ್ದ ಈಗ ಅದು ಒಂದು ಟ್ರೈನನ್ನು ನಿಲ್ಲಿಸ್ಬೇಕು ಅವರು ಟ್ರೈನ್ ನಿಂದರ್ಸ್ಲಿಕ್ಕ ಇದು ತೊಂದರೆ ಆಗ್ಲಕತ್ತದ ಅಂತ ಹೇಳ್ತಾರೆ ಎಲ್ಲರ ಡೈವರ್ಟ್ ಮಾಡಬೇಕು ಅಂದ್ರೆ ಈ ಕಡೆ ಬಂದು ತೊಂದರೆ ಆಗ ಒಟ್ಟಾರೆ ಒಟ್ಟಾರೆ ಒಂದು ಹದಿನೈದು ದಿವಸ ಒಳಗಾಗಿ ಆಕ ಸಂಪೂರ್ಣ ಮುಗಿದು ಹೋಗ್ತಾರೆ ರೋಡಾದ ಎಲ್ಲ ಮುಗಿದ ಬರೀ ಲಿಫ್ಟ್ ಮಾಡಿ ಮ್ಯಾಲೆ ಹಾಕಬೇಕು ಆ ಮ್ಯಾಲ ಹಾಕ್ಬೇಕಂದ್ರೆ ಒಂದು ಒಂದು ದಿವಸ ಟ್ರೈನ್ಗಳೆಲ್ಲನೂ ಸ್ಟಾಪ್ ಮಾಡಬೇಕಾಗ್ತದೆ ಅದಕ್ಕಾಗಿ ಯಾಕಂದರೆ ಈ ಎನ್ ಟಿ ಪಿ ಸಿದೊಂದು ಪ್ರಾಬ್ಲಮ್ ಅದ ಈ ಕೋಲು ಈ ಕದ್ದು ಕಲ್ಲಿದ್ದಲ್ಲಿ ಟ್ರಾನ್ಸ್ಪೋರ್ಟೇಶನ್ನೇ ಮೇಜರ್ ಅದ ಸುಮಾರು ಸುಮಾರು ಒಂದು ಇಪ್ಪತ್ತು ಮೂಡಿಸ್ ಟ್ರೈನ್ ಡೈಲಿ ಅಡ್ಡಾಡ್ತಾವೆ ಹದಿನೈದು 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 ಟ್ರೈನ್ ಅಡ್ಡಾಡ್ತಾವೆ ಹೀಗಾಗಿ ಅದು ತೊಂದರೆ ಆಗ್ಯಾರ